ಸೊ ಮನೆಗೆ ಇವಾಗ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಅಷ್ಟೇ ಬಂದ್ವಿ, ನಮ್ಮ ಮನೆಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸೊ ಗಿಡಕ್ಕೆ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದ್ವಿ ಫ್ರೆಂಡ್ಸ್. ಬನ್ನಿ ಇವಾಗ ಮತ್ತೆ ನಮ್ಮ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಮನಿ ಪ್ಯಾಂಟ್ ಎಲ್ಲನೂ ಇಲ್ಲಿ ಹಾಕಿದೆ, ಇಲ್ಲಿ ಚೆನ್ನಾಗಿ ಬರ್ತಾ ಇದೆ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು 2 ದಿವಸನ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವತ್ತಿನ ಈ ಒಂದು ಸಿಂಪಲ್ ಡೇ ರೂಟೀನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ. ಮತ್ತೆ ಈ ವಿಡಿಯೋ ನಾಳೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ನಿನ್ನೆಯಿಂದ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ, ಮತ್ತೆ ಇವತ್ತಿಂದ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಜೋರಾಗಿ ಮಳೆ ಬೀಳ್ತಾ ಇದೆ. ನೋಡಿ, ಪಾಪು ಇವಾಗಷ್ಟೇ ಸ್ಕೂಲಿಂದ ಬಂದಿದ್ದಾನೆ. ಮತ್ತು ಅಂಜಲಿಗೆ ಬೋರ್ಡ್ ಎಕ್ಸಾಮ್ ಇದೆ, ಸೆಕೆಂಡ್ PUದು ಓದ್ಕೊತಾ ಇದ್ದಾಳೆ. ಅವರಪ್ಪನಿಗೆ ಬೈತಾ ಇದ್ದಾಳೆ ಮನೆಗೆ ಬಿಟ್ಟು ಬಾ ಅಂತ. ಇವಾಗ ಪಾಪುಗೆ ಊಟ ಮಾಡಿಸ್ತೀನಿ. ಗುಂಡ ಬಾ, ಎಲ್ಲಿದ್ಯಾ? ನೋಡಿ ಇಲ್ಲಿದ್ದಾನೆ. ನೋಡಿ ಜೋರಾಗಿ ಮಳೆ ಬೀಳ್ತಾ ಇದೆ ಇವತ್ತು, ಗುರುವಾರದ ಮಳೆ. ಏನ
ಬ್ಲೌಸ್ ಗಾಡಿ.
ಬ್ಲಾಕ್ಸ್ ಗಾಡಿ ಯಾರು ಕೊಟ್ಟಿದ್ದು ನಿಂಗೆ?
ಕುರ್ಕರಲ್ಲಿ ಬಂದಿದ್ದು.
ಹಾಂ, ನಿನಗೆ ಈ ಲಂಚ್ ಬಾಕ್ಸ್ ಬೇಕಾ? ಇಲ್ಲಿ ನೋಡು, ಈ ಲಂಚ್ ಬಾಕ್ಸ್ ಬೇಕಾ? ನೋಡು, ಫ್ರೀ ಬಂದಿದೆ ನೋಡು.
ಫ್ರೀ.
ಹಾಂ, ತೋರಿಸು, ಯಾವ ಥರ ಇದೆ ತೋರಿಸು. ಸೊ ಇದೊಂದು ಕಂಪ್ನಿ ಕಡೆಯಿಂದ ಫ್ರೀ ಬಂದಿದ್ದು ನಮಗೆ. ಸೊ ನಾಳೆಯಿಂದ ಪಾಪುಗೆ ಬಿಸಿ ಬಿಸಿಯಾಗಿರೋಂಥ ಊಟ ಟಿಫನ್ ಬಾಕ್ಸ್ ಕೊಡೋದಕ್ಕೆ ತೊಗೊಂಡೋಗ್ದ್ಯಾ?
ಇದು ನಂಗೆ ಬೇಡ.
ಬಿಸಿ ಇರುತ್ತೆ ಒಳಗಡೆ, ಇನ್ನೂ ಟಿಫನ್ ಇದೆ.
ನಂಗೆ ಬೇಡ.
ಬಾ ಇಲ್ಲಿ ತೋರಿಸ್ತೀನಿ, ಕೊಡಿಲ್ಲಿ. ಇನ್ನೂ ಒಳಗಡೆ ನೋಡು, ಓಪನ್ ಮಾಡು. ನೋಡಿ ಈ ಥರ ಇರುತ್ತೆ, 3 ಬಾಕ್ಸ್ ಚೆನ್ನಾಗಿದೆ ನೋಡು. ಚಿಕ್ಕ ಚಿಕ್ಕ ನಿನಗೆ ಒಂದರಲ್ಲಿ ಆ್ಯಪಲು, ಒಂದರಲ್ಲಿ ಮೊಸರು, ಒಂದರಲ್ಲಿ ರೈಸು. ಮೈ ಗಾಡ್,
ತಗೊಳ್ಳಿ ಅಮ್ಮ.
ಗುಂಡ ಹೆಂಗೆ ಹೋಗೋದು ಮನೆಗೆ?
ಮನೆಗೆ ಬಂದು ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾಪುಗೆ ರೈಸ್ ಇಡ್ತಾಯಿದ್ದೀನಿ. ಕ್ಯಾರೆಟ್ ಮತ್ತು ಬೀನ್ಸ್, ಆಲೂಗಡ್ಡೆ ಹಾಕಿ ಸ್ವಲ್ಪ ಬೇಳೆ ಅಕ್ಕಿ ಹಾಕಿ ಕಿಚಡಿ ಮಾಡೋದಕ್ಕಂತೇಳಿ ಇಟ್ಟಿದ್ದೀನಿ. ಸೊ ಅದು ಕುದಿಯೋ ಅಷ್ಟರಲ್ಲಿ ಸ್ನಾನ ಮುಗಿಸ್ಕೊಂಬರೋಣ ಅಂತೇಳಿ. ಇನ್ನು ಅಮ್ಮ ಊರಿಂದ ಕೂಡ ಬಂದಿದ್ದರು. ಸೊ ಅಮ್ಮ ಊರಿಂದ ಈ ಹೋಳಿಗೆ ಎಲ್ಲ ತೊಗೊಂಬಂದಿದ್ದಾರೆ. ಇನ್ನು ಏನೇನು ತೊಗೊಂಬಂದಿದ್ದಾರೆ ಅಂದರೆ ಸ್ವಲ್ಪ ಜೋಳದ ರೊಟ್ಟಿ, ಹಾಗೆ ಮಸಾಲ ಹಾಕಿ ಕುಟ್ಸಿರೋ ಅಂಥ ಖಾರ ಒಂದು ಸ್ವಲ್ಪ, ಇಷ್ಟನ್ನು ತೊಗೊಂಬಂದಿದ್ದಾರೆ. ಸೊ ಇದೆಲ್ಲನೂ ತೊಗೊಂಬಂದಿರೋದೆಲ್ಲ ತೋರಿಸಿದ್ನಲ್ವ. ಇನ್ನು ಅಮ್ಮನ ಕೈಯಲ್ಲಿ ಜಾಸ್ತಿ ಏನು ಎತ್ಕೊಂಬರೋಕ್ಕಾಗಲ್ಲ, ಮತ್ತು ಇಷ್ಟು ಮಾತ್ರ ತೊಗೊಂಬಂದಿದ್ರು. ಸೊ ಅದನ್ನೆಲ್ಲ ಅಡುಗೆ ರೂಮಲ್ಲಿ ಹಾಗೆ ಎತ್ತಿಕ್ಕಿದ್ದೀನಿ. ಇನ್ನೊಂದು ಸ್ವಲ್ಪ ಕಾಳುಗಳೆಲ್ಲ ತಂದಿದ್ದಾರೆ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ ನಾನು. ಸೊ ಇವಾಗೆಲ್ಲ ಬ್ಯಾಗೆಲ್ಲನೂ ಕ್ಲೀನ್ ಮಾಡಿ ಎತ್ತಿಕ್ಕೊಂತವ್ರೆ ಅಮ್ಮ. ಸೊ ಮನೆಗೆ ಬಂದು ಸ್ವಲ್ಪ ಪಾಪುಗೆ ಕಿಚಡಿ ಮಾಡೋಕೆ ಇಟ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೆ ಬಟ್ಟೆ ಕೂಡ ಅರ್ಧ ವಾಶ್ ಮಾಡಿ ಹಿಂಡಾಕಿದ್ದೀನಿ, ಇನ್ನೊಂದು ರೌಂಡ್ ಹಾಕಿದ್ದೀನಿ. ಸೊ ಅದು ಕೂಡ ಹಿಂಡಾಕಬೇಕು. ಸೊ ಇವಾಗ ಸ್ನಾನ ಮುಗೀತು. ಸೊ ಫಸ್ಟು ಪಾಪುಗೆ ತಿನ್ನಿಸ್ಬಿಟ್ಟು ಮತ್ತು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಅಮ್ಮ ಊರಿಂದ ಬಂದಿದ್ದಾರೆ. ಸೊ ಏನೇನು ತಂದಿದ್ದಾರೆ ಅಂತೇಳಿ ತೋರಿಸಿದ್ದೀನಿ. ಸೊ ಬನ್ನಿ ಇವಾಗ ಫಸ್ಟು ಪಾಪುಗೆ ತಿನ್ನಿಸಿ ಆಮೇಲೆ ನಾವು ಊಟ ಮಾಡೋದು. ಸೊ ಬನ್ನಿ ಕಿಚನ್ಗೆ ಹೋಗೋಣ. ಪಾಪುದ ರೈಸ್ ಬೇಯಿಸೋಕೆ ಇಟ್ಟಿದ್ನಲ್ಲ, ಸೊ ರೆಡಿ ಆಗಿರತ್ತೆ. ಸೊ ಮ್ಯಾಶ್ ಮಾಡಿ ತಿನ್ನಿಸೋದಷ್ಟೇ ಪಾಪುಗೆ. ಇನ್ನು ವೆಜಿಟೇಬಲ್ ರೈಸಲ್ಲಿ ನಾನೇನು ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಎರಡು ಥರ ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು, ಹಾಗೆ ಆಲೂಗಡ್ಡೆ ಇಷ್ಟನ್ನು ಹಾಕಿದ್ದೀನಿ. ಮತ್ತು ಬೇಳೆ, ತೊಗರಿ ಬೇಳೆ, ಹೆಸರು ಬೇಳೆ, ಒಂದು ಸ್ವಲ್ಪ ಅಕ್ಕಿ ಹಾಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು, ಇನ್ನು ಒಗ್ಗರಣೆಗೆ ಬಂದು ಸ್ವಲ್ಪ ತುಪ್ಪ, ಸಾಸಿವೆ, ಜೀರಿಗೆ, ಒಂದೇ ಒಂದು ಅರಶಿನ, ಇದು ಬೆಳ್ಳುಳ್ಳಿ ಹೆಸರು ಒಂದೇ ಒಂದು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಪೆಪ್ಪರ್ ಪುಡಿ ಹಾಕಿ ತೊಳೆದಿಟ್ಟಿರೋಂಥ ವೆಜಿಟೇಬಲ್ ರೈಸ್ ಎಲ್ಲ ಹಾಕಿ ಕರೆಕ್ಟಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕೋಬೇಕು. ಒಂದು ಅರ್ಧ ಲೋಟ ನೀರು ಹಾಕಿ ಒಂದು 7-8 ವಿಜಿಲ್ ಹಾಕಿಸ್ಕೊಂಡು ಕುಕ್ಕರ್ ತಣ್ಣಗಾದ್ಮೇಲೆ ಈ ರೀತಿ ನ್ಯಾಶ್ ಮಾಡಿ ಒಂದು ಸ್ವಲ್ಪ ಮೊಸರು ಜೊತೆ ತಿನ್ನಿಸಿದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನನ್ನ ಮಗನಿಗೆ ಯಾವಾಗೂ ನಾನು ಇದೇ ರೀತಿ ಮಾಡಿ ತಿನ್ನಿಸ್ತಾ ಇರ್ತೀನಿ. ಇನ್ನು ಹಾಗೆ ತರಕಾರಿ ಅವನ ಎದುರುಗಡೆ ಮಾಡಿಕೊಟ್ರೆ ಅಂತೂ ತಿನ್ನೋದೇ ಇಲ್ಲ, ಅವ್ನು ನ್ಯಾಶ್ ಮಾಡಿಕೊಟ್ರು ತಿನ್ನಲ್ಲ. ಹಾಗಾಗಿ ಅವನಿಗೆ ಆಚೆ ಹೋಮ್ವರ್ಕ್ ಮಾಡ್ತಾ ಇದ್ದಾಗ ಈ ರೀತಿಯಾಗಿ ನಾನು ಅವನಿಗೆ ಫಸ್ಟು ಅಂಗಡಿಯಿಂದ ಬರ್ತಾ ರೈಸ್ ಮಾಡಿ ಈ ಥರ ತಿನ್ನಿಸ್ಬಿಟ್ಟು ಇನ್ನು ನಾವು ಏನು ತಿಂತೀವೋ ಆಮೇಲೆ ನೈಟು ಅದನ್ನು ತಿನ್ನಿಸ್ತೀನಿ. ಸೊ ಯಾವಾಗೂ ನಮ್ಮ ಡೈಲಿ ರುಟೀನ್ ಇದೇ ಥರ ಇರುತ್ತೆ. ಇವತ್ತಿನ ಒಂದು ಸಿಂಪಲ್ ಡೇ ರುಟೀನ್ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋ. ಬಾಯ್.